ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಿಫ್ಟಿದು ಮಾತ್ರ ಪ್ಲೇ ಮಾಡ್ತೀನಿ, ಪೂರ್ತಿ ಬ್ಯಾಂಕ್ ನಿಫ್ಟಿದೆಲ್ಲ ಪ್ಲೇ ಮಾಡೋಕ್ಕೆ ನಂಗೆ ಟೈಮ್ ಇಲ್ಲ, ಕ್ಲಾಸ್ ಇದೆ ಮತ್ತೆ ಇವಾಗ 7 o'clockಗೆ. ನಿಫ್ಟಿ ಕೂಡ ಸೇಮ್ ಸೆಟ್ಲ್ ಆದಮೇಲೆ ಇಲ್ಲಿಂದ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ ಬೈಯಿಂಗ್ಗೆ ಪ್ಲಾನ್ ಮಾಡ್ತೀವಿ, ಸೆಲ್ಲಿಂಗ್ ಮಾಡಲ್ಲ. ಸೆಲ್ಲಿಂಗ್ ಮಾಡಬೇಕಾದ್ರೆ ಈ low support, major support 22,250 break ಆದರೆ ಮಾತ್ರ ಸೆಲ್ಲಿಂಗ್. ಅದು ಟೆಲಿಗ್ರಾಮಲ್ಲಿ ನಾನೇ ಅಪ್ಡೇಟ್ ಮಾಡ್ತೀನಿ, ಅಲ್ಲಿವರೆಗೂ ಬೈಯಿಂಗೇ. After correction go for buying. ಕೇಳಿಸ್ಕೊಂಡ್ರಲ್ವಾ? ಇದನ್ನೇ ಕಟ್ ಮಾಡಿ ತಮ್ಮನೇನು ಹಾಕ್ಕೊಳ್ಳೋಣ. ಇವಾಗ ಇಲ್ಲೇನು ಹೇಳಿದೀನಿ ನೋಡಿ. ಓಕೆ, ಮಾರ್ಕೆಟ್ ಫ್ಲಾಟ್ ಓಪನ್ ಆದರೆ ಗ್ಯಾಪ್ ಡೌನ್ ಓಪನ್ ಆದರೂ ಇದು ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ತೀವಿ, ಸೆಲ್ಲಿಂಗ್ ಮಾಡಲ್ಲ, ಓನ್ಲಿ ಬೈಯಿಂಗ್, ರೈಟ್? ಇದನ್ನೇ ಬರ್ದಿದ್ದೀವಿ. ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದೆ, ಇಲ್ಲಿಂದ ಬೈಯಿಂಗೇ ಆಗಿದೆ, ಕರೆಕ್ಟಾ? ನೀವು ನೋಡ್ಕೊಳ್ಳಿ. ಅದಾದಮೇಲೆ ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದಾವೆ ನೋಡಿ. ಓಕೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ಲಸ್ ಇನ್ನೊಂದು ನಿಮ್ಗೆ ಹೇಳಿದ್ದೆ, ಫಸ್ಟ್ 45 ಮಿನಿಟ್ಸ್ ಫುಲ್ ವಾಲೆಟಲ್ಲಿ ಇರ್ತದೆ ಮಾರ್ಕೆಟ್, ನೋಡ್ಕೊಂಡು ಮಾಡ್ಕೊಳ್ಳಿ. ಅಲ್ಲ 30 to 45 minutes ಅಂದರೆ 9:30ರಿಂದ 9:45ವರೆಗೂ ಇಲ್ಲಿ ನೋಡ್ಕೊಳ್ಳಿ ವಾಲೆಟಲ್ಲಿ ಇದೆಯಾ ಇಲ್ಲ ಅಂತ, ಟ್ರೆಂಡಿಂಗ್ ಮಾರ್ಕೆಟ್ ಬಂದಿದೆಯಾ ಇಲ್ಲ ನೋಡಿ. ಅದಾದಮೇಲೆ ಸೈಡ್ ವೇಸ್ ಕ್ಲಿಯರ್. ಈ ಮೂಮೆಂಟಮ್ ಪೂರ್ತಿ ತಗೊಂಡಿದ್ದೀವಿ ನಾವು, ಇಲ್ಲಿಂದ ಈ ಮೂಮೆಂಟಮ್ ಪೂರ್ತಿ ತಗೊಂಡಿದ್ದೀವಿ. ಆ ಅಪ್ಡೇಟ್ಸ್ ಏನೇನಿತ್ತು ಎಲ್ಲ ಟೆಲಿಗ್ರಾಮಲ್ಲಿ ಇರ್ತದೆ, ನೋಡ್ಕೊಳ್ಳಿ. ಇದು ಹೈ ಕ್ರಾಸ್ ಆಗುವಾಗ ನಿಫ್ಟಿ ಟ್ರಿಗರ್ ಆಯಿತು, ಮೂಮೆಂಟಮ್ ಪೂರ್ತಿ ರೆಸಿಸ್ಟೆನ್ಸ್ವರೆಗೂ ಇದ್ದು ಇಲ್ಲಿ ಎಕ್ಸಿಟ್ ಮಾಡಿಬಿಟ್ವಿ. ಇದು ಪೂರ್ತಿ ಸಾರಿ, ಈ ಮೂಮೆಂಟಮ್ ಪೂರ್ತಿ ನಾವು ಕ್ಯಾಪ್ಚರ್ ಅಂತ ಮಾಡಿದ್ದೀವಿ. ಓಕೆ, ಇದು ನಮ್ಮ ಲೆವೆಲ್ಸು, ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ. ಇವಾಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಇದು ನನ್ನ ವ್ಯೂ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇನ್ ಕೇಸ್ ಫೇಲ್ ಆದರೂ ನನಗೇನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಹೇಳ್ತಾ ಇರೋದು ಓನ್ಲಿ educational purpose ಅಷ್ಟೇ, ನೋಡ್ಕೊಳ್ಳಿ. ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ತೀವಿ. ಇದ್ರ ಕೆಳಗಡೆ ಕ್ಲೋಸ್ ಆಗಿದ್ರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀವಿ, ಸಿಂಪಲ್. ಓಕೆ, ನಾಳೆ ತಮ್ಲೈನ್ ಇವತ್ತು ಮಾಡಿಟ್ಕೊಂಡಿದ್ದೀವಿ, ವರ್ಕ್ ಆಗುತ್ತೆಲ್ಲ ನಾಳೆ ನೋಡೋಣ. ಓಕೆ, ಇದು ನನ್ನ ವ್ಯೂ. ಇದ್ರ ಒಳಗಡೆ ಯಾವುದೇ ರೀತಿಯ ಟ್ರೇಡ್ ಮಾಡಲ್ಲ ನಾನು, ನೋ ಟ್ರೇಡ್. ಓಕೆ, ಇದ್ರ ಮೇಲೆ ಬೈ ಕಡೆ ಪ್ಲಾನ್ ಮಾಡ್ತೀನಿ, ಇದ್ರ ಕಡೆ ಸೆಲ್ ಕಡೆ ಪ್ಲಾನ್ ಮಾಡ್ತೀನಿ. ಅದು 50 ಮಿನಿಟ್ಸ್ ಟೈಮ್ ಫ್ರೇಮೇ ಯೂಸ್ ಮಾಡ್ತೀನಿ. ಕ್ಲಿಯರ್? ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡ್ಕೊಳ್ಳಿ. ಇದ್ರ ಲೋ 22,450 ಕೆಳಗಡೆ ಬಂದರೆ PE plan ಮಾಡ್ತೀವಿ, ಇದ್ರ ಮೇಲೆ ಬಂದರೆ CE plan ಮಾಡ್ತೀವಿ. ಇದ್ರ ಒಳಗಡೆ ನೋ ಟ್ರೇಡ್, ಈ ಝೋನ್ ಇದೆಯಲ್ಲ, ಈ ಝೋನ್ ಒಳಗಡೆ ನೋ ಟ್ರೇಡ್. ಇದ್ರ ಮೇಲೆ CE, ಇದ್ರ ಕೆಳಗಡೆ PE. Okay, ಮತ್ತೆ ಸಪೋರ್ಟ್ ಹತ್ರ ಬಂದಾಗ ಮತ್ತೆ ಇಲ್ಲಿ 15 ನಿಮಿಷ ಯೂಸ್ ಮಾಡಿ ಬೈ ಪ್ಲಾನ್ ಮಾಡೋದು, ಸೆಲ್ ಪ್ಲಾನ್ ಮಾಡೋದು ಲೈವಲ್ಲಿ ನೋಡೋಣ. ಅಲ್ಲಿವರೆಗೂ ಬರೋವರೆಗೂ ಇದು ಸೆಲ್ಲಿಂಗ್, ಇದು ಬೈಯಿಂಗ್, ಇದ್ರ ಒಳಗಡೆ ನೋ ಟ್ರೇಡ್.
ಓಕೆ, ಇದು ನಿಫ್ಟಿ ಲೆವೆಲ್ಸ್ ತುಂಬ ಸಿಂಪಲ್ ಇರ್ತದೆ. ನಾಳೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಓಕೆ, ಲೆವೆಲ್ಸ್ ಅಂತೂ ಈ ಥರ ವರ್ಕ್ ಆಗ್ತಾ ಇದ್ದಾವೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಈ ಥರ ಲೈವ್ ಅಪ್ಡೇಟ್ಸ್ ಏನಾದರೂ ಇದ್ದರೆ ಕೊಡ್ತೀನಿ ಲೈವಲ್ಲಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರುತ್ತೆ ನೋಡಿ, ಕಾಲ್ ಮಾಡಿ. Offline, online, Indian market, forex market, any markets, ಇಲ್ಲಿ ನಿಮ್ಮ ಡೌಟ್ಸ್ ಏನಾದರೂ ಈ ನಂಬರ್ಗೆ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.